ನಮಸ್ಕಾರ ಅಪರಿಚಿತ ಓದುಗರ ಬಳಗಕ್ಕೆ. ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇನ್ನೇನು ಕೆಲವೇ ದಿನಗಳಲ್ಲಿದೆ. ಈ ವರ್ಷಗಳು ಕಳೀತಾ ಇರೋದೇ ಅರ್ಥ ಆಗ್ತಾಯಿಲ್ಲ. ಡಿಜಿಟಲ್ ಮಾಧ್ಯಮವನ್ನು ಕುದುರೆ ತನ್ನ ಶ ಶರವೇಗದಲ್ಲಿ ಓಡ್ತಾ ಇರೋಂಥ ಸಂದರ್ಭದಲ್ಲಿ ಡಿಜಿಟಲ್ ಮಾಧ್ಯಮದಲ್ಲೂ ಸಹ ಸಾಹಿತ್ಯನ ಬೆಳೆಸ್ಬೋದು ಅನ್ನೋ ಕಾನ್ಸೆಪ್ಟನ್ನ ತಮ್ಮಿಂದ ಕಲಿತಾ ಇದ್ದೀರಿ ಅಂತಂದರೆ ನಾವೆಲ್ಲ ನಿಜವಾದ ಧನ್ಯೋಸ್ತರು. ಅಪರಿಚಿತರು ಎಲ್ಲೋ ಇರುವಂಥವ್ರು, ಎಲ್ಲೋ ಕೆಲಸ ಮಾಡುವಂಥವ್ರು, ಸಾಹಿತ್ಯ ಆಸಕ್ತಿ ಇದೆ, ಅವರೆಲ್ಲ ಓದೋದಕ್ಕೆ ಒಂದು ಜಾಗ, ಅಲ್ಲಿ ಕೂತ್ಕೊಂಡು ಓದುವಂಥದ್ದು, ಓದಂಥ ವಿಷಯಗಳನ್ನ ವಿಚಾರ ವಿನಿಮಯ ಮಾಡ್ಕೊಳ್ಳುವಂಥದ್ದು, ಅವ್ರಿಗನ್ಸಿದಂತಹ ಭಾವನೆಗಳನ್ನ ಹಂಚ್ಕೊಳ್ಳುವಂಥದ್ದು. ಒಂದು ಪುಸ್ತಕ ಓದಾಗಿಂಥ ಭಾವನೆ ಹುಟ್ಟಿತು, ಇಂಥ ಇಂಥ ಸಾಹಿತಿ ಮೇಲಿಂದ ಭಾವನೆ ಬಂತು, ತುಂಬ ಅದ್ಭುತವಾಗಿದೆ, ತನ್ನ ನನ್ನ ಮನಃಶಾಂತಿ ಹುಟ್ಟಿತು. ಸಾಹಿತ್ಯ ಅನ್ನೋದೇ ಮನಃಶಾಂತಿಗೋಸ್ಕರ ಓದುವಂಥದ್ದು. ಈ ಮನಃಶಾಂತಿನ ಹುಡುಕ್ತಾ ಇರುವಂಥ, ಸಾಹಿತ್ಯದಲ್ಲಿ ಹುಡುಕ್ತಾ ಇರುವಂಥ ಎಷ್ಟೋ ಜನರಿಗೆ ಈಗೂ ಸಹ ಮಾಡ್ಬೋದು ಅನ್ನೋ ಕಾನ್ಸೆಪ್ಟನ್ನ ಕೊಟ್ಟವರೇ ನೀವು. ಧನ್ಯವಾದಗಳು. ನನ್ನ ಪ್ರಬಂಧ ಬಂದು ಮ್ಯಾನಿಫೆಸ್ಟೋ ಎಂಬ ಸುಳ್ಳಿನ ಕಂತೆ, ಕೆ ಬಿ ಪೂರ್ಣಚಂದ್ರ ತೇಜಸ್ವಿ ಅವರು. ಪೂಚಂತೆ ಪೂಚಂತೆ ಯಾಕೆ ವಿಶಿಷ್ಟ ಅಂತಂದರೆ, ಈಗಿನ ತಲೆಮಾರಿನ ಯುವಕರಿಗೂ ಮತ್ತು ಕನ್ನಡ ಸಾಹಿತ್ಯದಲ್ಲಿರುವಂತಹ ಅನೇಕ ಲೇಖಕರುಗಳಲ್ಲಿ ಇವರೊಂದು ಅಮೂಲ್ಯವಾದ ವಜ್ರ ಅಂತ ಹೇಳ್ಬೋದು. Because of reason ಅವರ ವಿಚಾರಗೋಷ್ಠಿಗಳೇ ಆಗಿತ್ತು, ವಿಚಾರ ವಿಚಾರಗಳೇ ಆಗಿತ್ತು. ಅವರ ಆ ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಆ ವಿಚಾರಗಳ ಬಗ್ಗೆ ಸಂಬಂಧಪಟ್ಟಂತೆ ಅವರು ಬರೀತಾದಂತಹ ಬರವಣಿಗೆಗಳು ಎಷ್ಟೋ ಜನ ನಮ್ಮಂಥ ಯುವಕರಲ್ಲಿ ಈಗಲೂ ಸಹ ಒಂದು ಜ್ವಾಲಾಮುಖಿಯಾಗಿ ಒಳಗಡೆ ಕುದೀತಾನೆ ಇರುತ್ತೆ. ಈ ಮ್ಯಾನಿಫೆಸ್ಟೋ ಎಂಬ ಸುಳ್ಳಿನ ಕಂತೆನೂ ಸಹ ಓದಬೇಕಾದ್ರೆ ಅನ್ಸುತ್ತೆ ಎಷ್ಟೋ ಎಷ್ಟೋ ಸತಿ, ಹೌದಲ್ವಾ, ರಾಜಕೀಯ ಪಕ್ಷಗಳು ನಮ್ಮನ್ನು ಈ ರೀತಿ ಮೂಕರ ಮೂರ್ಖನೂ ಸಹ ಮಾಡಬಹುದಾ ಅನ್ನೋ ಭಾವನೆ ನಮ್ಮನ್ನು ತಳ್ಳುತ್ತೆ. ಅದಕ್ಕೆ ಕಾರಣನೇ ತೇಜಸ್ವಿಯವರ ಬರವಣಿಗೆಗಳು. ಮ್ಯಾನಿಫೆಸ್ಟೋ ಎಂಬ ಸುಳ್ಳಿನ ಕಂತೆ ಪ್ರಕಟಣೆ ಆಯಿತು ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇ ಒಂಬತ್ತು ಲಂಕೇಶ್ ಪತ್ರಿಕೆಯಲ್ಲಿ. ಆಗಿನ ಕಾಲದಲ್ಲಿ ಅವರು ಮ್ಯಾನಿಫೆಸ್ಟೋ ಎಂಬುದು ಸುಳ್ಳೇ ಆಗಿದೆ, ಸುಳ್ಳಿನ ಕಂತೆ ಆಗಿದೆ ಅಂತ ಮಂಡಿಸ್ತಾ ಇದ್ದಾರೆ ಅಂತಂದರೆ ಈಗಲೂ ಸಹ ಸತ್ಯ ಆಗಿದೆ. ಇಂಥ ಜ್ವಲಂತ ಸಮಸ್ಯೆಗಳ ಮೇಲೆ ಅವರು ಅವತ್ತು ಮಂಡಿಸಿದಂಥ ವಿಚಾರಗಳೇ ಇವತ್ತು ನಮ್ಮಲ್ಲಿ ಈ ಥರ ವಿಚಾರಗಳನ್ನ ನಾವು ವಿನಯ ವಿನಿಮಯ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಪ್ರಣಾಳಿಕೆಗಳು ಎಲ್ಲ ರಾಜಕೀಯ ಪಕ್ಷಗಳು ನಾವು ಆ ರೀತಿ ಕೊಡ್ತೀರಿ, ಈ ರೀತಿ ಮಾಡ್ತೀರಿ, ನಾವು ಇಂಥ ಜನಾಂಗಕ್ಕೆ ಇಷ್ಟು ಕೊಡ್ತೀರಿ, ಅಂಥ ಜನಾಂಗಕ್ಕೆ ಇಷ್ಟು ಕೊಡ್ತೀರಿ, ಫ್ರೀ ಬಸ್ ಕೊಡ್ತೀರಿ, ಫ್ರೀ ಆಟೋ ಕೊಡ್ತೀರಿ, ಏಕೆ ನಿಮ್ಮ ಈ ಸುಳ್ಳುಗಳನ್ನು ಪರಿಪೂರ್ಣವಾಗಿ ಪೂರ್ಣಗೊಳಿಸೋದಕ್ಕೂ ಸಹ ನೀವು ಮತ್ತೆ ಆರ್ಥಿಕ ನಷ್ಟಕ್ಕೆ ಸಿಲುಕಿಸ್ತೀರ. ಇಂಥ ದೊಡ್ಡ ದೊಡ್ಡ ಗಾಳಿ ಗೋಪುರಗಳನ್ನ ಕಟ್ಟಿ, ಇಂಥ ದೊಡ್ಡ ದೊಡ್ಡ ಗಾಳಿ ಗೋಪುರಗಳನ್ನ ಕಟ್ಟಿ ಆ ಗಾಳಿ ಬಂದಾಗ ಆ ಗೋಪುರಗಳು ಬಿದ್ದಾಗ ಆ ಗೋಪುರದ ಕೆಳಗಿದ್ದಂಥ ಎಷ್ಟೋ ಜನಸಾಮಾನ್ಯರು ನಿರ್ನಾಮ ಆಗ್ತಾರೆ. ಇವತ್ತು ಆಗ್ತಿರೋ ಪರಿಸ್ಥಿತಿನೂ ಸಹ ಅದೇ. ಕಳೆದ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳ ತನ್ನ ಪ್ರಣಾಳಿಕೆಗಳನ್ನು ಪ್ರಕಟಿಸಿದಂಥ ರಾಜಕೀಯ ಪಕ್ಷಗಳ ಪ್ರಣಾಳಿಕೆಗಳನ್ನು ಒಂದು ಸಾರಿ ಆಸಕ್ತಿಯಿಂದ ಓದಿದರೆ ಮೂಲಭೂತವಾದ ಸಮಸ್ಯೆಗಳ ಬಗ್ಗೆ ಗಮನ ಕೊಡದೆ ಜನರಿಗೆ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ ನಡೀತಾ ಇದೆ. ಯುವಕರ ಕಣ್ಣಿಗೆ ಮಣ್ಣೆರಚಿ ತನ್ನ ಸರ್ಕಾರ ರಚನೆ ಮಾಡಿಕೊಳ್ಳುವಂಥ ಕೆಲಸ ನಡೀತಾ ಇದೆ ಅಂತ ಅನ್ನೋದು ಶತಸಿದ್ಧವಾಗಿದೆ.
ಇದನ್ನು ಯಾಕೆ ನಾವು ಹೇಳಬೇಕು ಅಂತಂದರೆ, ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ವಿಚಾರಗಳನ್ನ ಸರ್ಕಾರ ಮಂಡಿಸದೆ ಕಳೆದ ಮತ್ತೆ ಐದು ವರ್ಷನ ಕಳೆದು ಮತ್ತೆ ಅದೇ ವಿಚಾರಗಳನ್ನ ಮುಂದಿಟ್ಕೊಂಡು ಬರ್ತಾರೆ. ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು. Because of ಉದಾಹರಣೆ ನಾವೇ ಕೊಡ್ತೀವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಎತ್ತಿನಹೊಳೆ ಯೋಜನೆ ಪ್ರತಿಯೊಂದು ಸರ್ಕಾರವೂ ಸಹ ತನ್ನ ಪ್ರಣಾಳಿಕೆಯನ್ನು ಪ್ರಕ ಪ್ರಕಟಿಸುತ್ತೆ. ಎತ್ತಿನಹೊಳೆ ಯೋಜನೆ ಮಾಡ್ತೀರಿ, ಎತ್ತಿನಹೊಳೆ ಯೋಜನೆ ಮಾಡ್ತೀರಿ. ಈ ಪ್ರಣಾಳಿಕೆಗಳು ಮೂಲೆ ಗುಂಪಾಗ್ತಾ ಇದೆ. ಈ ಸರ್ಕಾರಗಳು ಮತ್ತೆ ಗೆದ್ದ ಮೇಲೆ ಮತ್ತೆ ಇನ್ನೊಂದ್ಸತಿ ಗೆಲ್ತಾರೆ, ರಾಜಕೀಯ ಪಕ್ಷಗಳು ರಾಜಕೀಯ ನಾಯಕರು ಗೆಲ್ತಾನೆ ಹೋಗ್ತಾ ಇದ್ದಾರೆ. ಬಟ್ ಪ್ರಣಾಳಿಕೆಯಲ್ಲಿದ್ದಂಥ ಒಂದು ವಿಚಾರಗಳು ಸಹ ಅದು ಮುನ್ನೆಲೆಗೆ ಬರ್ತಾ ಇಲ್ಲ. ಈ ಮುನ್ನೆಲೆಗೆ ಬರ್ದಂತಹ ವಿಚಾರಗಳನ್ನ ನಾವು ಮುಂದಿಟ್ಕೊಂಡು ಈ ರಾಜಕೀಯ ಪಕ್ಷಗಳನ್ನ ಗೆಲ್ಲಿಸ್ತಾ ಹೋಗ್ತಾ ಇದ್ದೀರಿ. ಆ ಆ ಆ ಪರವಾಗಿ ತೇಜಸ್ವಿಯವರ ಆಗಿನ ಬರವಣಿಗೆನೇ ನಮ್ಮಲ್ಲಿ ಇಷ್ಟು ಮಟ್ಟಿನ ವಿಚಾರಗಳನ್ನ ಹುಟ್ಟಾಕುತ್ತಂತಂದರೆ, ತೇಜಸ್ವಿ ಅವರಿಗೆ ಎಷ್ಟೋ ಪುಸ್ತಕಗಳು, ಎಷ್ಟೋ ಬರವಣಿಗೆಗಳು, ಎಷ್ಟೋ ಕಾದಂಬರಿಗಳು ನಮ್ಮ ಯುವಕರಿಗೆ ದಾರಿದೀಪವಾಗಿದೆ. ಮ್ಯಾನಿಫೆಸ್ಟೋ ದಾರಿದೀಪ ಆಗಿಲ್ಲ. ರಾಜ್ಯಗಳಿಗೆ ಯಾವುದೇ ಮ್ಯಾನಿಫೆಸ್ಟೋ ಪ್ರಣಾಳಿಕೆಗಳು ದಾರಿದೀಪ ಆಗಿಲ್ಲ. ಕನ್ನಡ ಸಾಹಿತ್ಯದ ಅನೇಕ ಸಾಹಿತ್ಯ ಕೃಷಿಗಳು ಮ್ಯಾನಿಫೆಸ್ಟೋ ರೀತಿಗಿಂತ ಅತಿ ಹೆಚ್ಚಾಗಿದೆ. ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮ್ಯಾನಿಫೆಸ್ಟೋಗಳನ್ನು ಯಾವ ರೀತಿ ನಿರ್ಣಯಿಸಬೇಕು, ಯಾವ ರೀತಿ ಬರವಣಿಗೆ ಮಾಡಬೇಕು ಅನ್ನೋದನ್ನು ರಾಜಕೀಯ ಪಕ್ಷಗಳು ಅರ್ಥ ಮಾಡ್ಕೋಬೇಕು. ವಿಚಾರ ಮಾಡೋದು ತುಂಬ ಅತ್ಯಂತ ದೊಡ್ಡವಾದ ವಿಷಯ ಇದು. ಬಟ್ ಸಮಯ ತುಂಬ ಕಡಿಮೆ ಇದೆ. Thank you. ಅಪರಿಚಿತ ಓದುಗರ ಬಳಗ. ಮತ್ತೊಮ್ಮೆ ಶರತ್ ಕುಮಾರ್, ದೊಡ್ಡಬಳ್ಳಾಪುರ. Thank you so much.